ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರ ಭಾರತೀಯ ಸಮಾಜದ ಅಧ್ಯಯನದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು. ಪ್ರಶ್ನೆಗಳನ್ನೆಲ್ಲ ನಾನು ಹೇಳ್ತಾ ಹೋಗ್ತೇನೆ. ಬ್ಲಾಕ್ ಒಂದರಲ್ಲಿ ನೀವು ವಿವಾಹದ ಪ್ರಕಾರಗಳನ್ನು ಓದ್ಕೊಳ್ಳೇಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹತ್ತು ಅಂಕ, ಐದು ಅಂಕ, ಹದಿನೈದು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ವಿವಾಹದ ಪ್ರಕಾರಗಳು, ವಿವಾಹದ ಉದ್ದೇಶಗಳು, ವಿವಾಹದ ಕಾರ್ಯಗಳು, ಈ ಮೂರು ಕೂಡ ನೀವು ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಓದ್ಕೊಳ್ಳೇಬೇಕು. ವಿವಾಹದ ಪ್ರಕಾರಗಳು, ವಿವಾಹದ ಉದ್ದೇಶಗಳು, ವಿವಾಹದ ಕಾರ್ಯಗಳು. ಇದರಲ್ಲಿ ಹಿಂದೂ ವಿವಾಹ, ಮುಸ್ಲಿಮರಲ್ಲಿನ ವಿವಾಹ, ಕ್ರೈಸ್ತರಲ್ಲಿನ ವಿವಾಹ ಯಾವ ರೀತಿ ಸಂಪ್ರದಾಯಗಳಿದೆ ಎನ್ನುವಂಥದ್ದನ್ನು ತಿಳ್ಕೊಳ್ಳಿ. ಮುಸ್ಲಿಮರಲ್ಲಿನ ವಿವಾಹ ವಿಚ್ಛೇದನ ಪ್ರಕ್ರಿಯೆಯು ಹದಿನೈದು ಅಂಕಕ್ಕೆ ಬಂದಿದೆ. ಕ್ರೈಸ್ತರಲ್ಲಿನ ವಿವಾಹದ ಪ್ರಕಾರಗಳು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ಬ್ಲಾಕ್ ಒಂದರಲ್ಲಿ ನೀವು ಓದ್ಕೊಳ್ಳೇಬೇಕಾಗಿರುವಂಥದ್ದು. ಇವಿಷ್ಟನ್ನು ಪದೇ ಪದೇ ಕೇಳುವಂತಹ ಪ್ರಶ್ನೆಗಳದ್ರಿಂದ ಅದನ್ನು ಸ್ಕಿಪ್ ಮಾಡಬೇಡಿ. ನಂತರ ಬ್ಲಾಕ್ ಎರಡರಲ್ಲಿ ಬರುವಂತಹ ಪ್ರಶ್ನೆಗಳು, ಕುಟುಂಬದ ಗುಣಲಕ್ಷಣಗಳು, ಹಿಂದೂ ಅವಿಭಕ್ತ ಕುಟುಂಬದ ಬಗ್ಗೆ, ಬಂಧುತ್ವದ ವ್ಯವಸ್ಥೆ, ಧರ್ಮದ ಕಾರ್ಯಗಳು ಮತ್ತು ಅಕಾರ್ಯಗಳು, ಜಾತಿ ಉಗಮದ ಸಿದ್ಧಾಂತ, ಜಾತಿ ಮತ್ತು ರಾಜಕೀಯ. ಈ ಬ್ಲಾಕ್ ಎರಡರಲ್ಲಿ ಬಂದಿರುವಂತಹ ಈ ಎಲ್ಲ ವಿಚಾರದ ಬಗ್ಗೆ ನಾವು ಸ್ವಲ್ಪ ಸ್ವಲ್ಪ ತಿಳ್ಕೊಂಡ್ರೆ ಸಾಕಾಗ್ತದೆ. ಯಾಕಂದರೆ ಇವೆಲ್ಲವೂ ಕೂಡ ನಮ್ಮ ಕುಟುಂಬದಲ್ಲಿ, ನಮ್ಮ ಸುತ್ತಮುತ್ತಲಿನ ವಿಚಾರಗಳಾದ್ರಿಂದ ಅವೆಲ್ಲವೂ ಕೂಡ ಅವುಗಳನ್ನು ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ನಮಗೆ ಯಾವತ್ತೂ ಅದು ನೆನಪಲ್ಲಿ ಇರಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಇನ್ನು ಬ್ಲಾಕ್ ಮೂರರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಅನುಸೂಚಿತ ಜಾತಿಗಳು, ಬುಡಕಟ್ಟು ಸಮಸ್ಯೆಗಳು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅನುಸೂಚಿತ ಪಂಗಡಗಳ ಸಮಸ್ಯೆಗಳು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಲಿಂಗ ವ್ಯವಸ್ಥೆ, ಲಿಂಗಾಧಾರಿತ ಶ್ರಮ ವಿಭಜನೆಯ ಪರಿಕಲ್ಪನೆಯನ್ನು ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇವಿಷ್ಟು ಬ್ಲಾಕ್ ಮೂರರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು. ಅನುಸೂಚಿತ ಜಾತಿ, ಅನುಸೂಚಿತ ಪಂಗಡದವರ ಸಮಸ್ಯೆಗಳನ್ನು ಸರಿಯಾಗಿ ಓದ್ಕೊಳ್ಳಿ, ಪದೇ ಪದೇ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ ನಾಲ್ಕರಲ್ಲಿ ಬಂದಾಗ ಭಾರತದಲ್ಲಿ ಮಹಿಳೆಯರ ಚಳುವಳಿಗಳು, ಅವರ ಸಂಗತಿಗಳು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಮಹಿಳೆಯರ ಅಂತಸ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯದ ನಂತರದ ಅವರ ಒಂದು ಸಂಬಂಧಗಳು, ವಿವಾಹಕ್ಕೆ ಸಂಬಂಧಿಸಿದಂತಹ ಒಂದು ಶಾಸನಾತ್ಮಕ ಕ್ರಮಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅದಾದ ನಂತರ ಭಾರತ ಮತ್ತು ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಗಳು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಆಮೇಲೆ ಜಾಗತೀಕರಣದ ಅರ್ಥ ಐದು ಅಂಕಕ್ಕೆ ಕೇಳಿದ್ದಾರೆ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಬರ್ಕೊಂಡಿರುವಂಥದ್ದು. ತೆಲಂಗಾಣ ಚಳವಳಿಯ ಟಿಪ್ಪಣಿ, ಆಧುನಿಕ ಕಾಲದಲ್ಲಿನ ಮಹಿಳೆಯರ ಅಂತಸ್ತು, ಅವಿಭಕ್ತ ಕುಟುಂಬದ ಗುಣಲಕ್ಷಣ, ಪರಿಶಿಷ್ಟ ಪಂಗಡಗಳ ಸಮಸ್ಯೆಗಳು, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಗಳ ಪ್ರಬಂಧ, ಸಂಸ್ಕೃತೀಕರಣವನ್ನು ಚರ್ಚಿಸಿ, ಜಾತಿ ವ್ಯವಸ್ಥೆಯ ಬದಲಾವಣೆಗೆ ಕಾರಣವಾದ ಅಂಶಗಳನ್ನು ತಿಳಿಸಿ ಎನ್ನುವಂಥದ್ದು. ಇವಿಷ್ಟು ಸಮಾಜಶಾಸ್ತ್ರದ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕರಿಂದ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು. ಹಾಗೆ ಪುನ್ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳಾದ ಆದ್ದರಿಂದ ಅವುಗಳನ್ನೆಲ್ಲವನ್ನು ಕೂಡ ನೀವು ಓದ್ಕೊಳ್ಬೇಕು, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭ ಆಗ್ತದೆ. ಯಾವಾಗ ನಾವು ಒಂದು ವಿಷಯವನ್ನು ಕಷ್ಟ ಅಂತ ಅಂದ್ಕೊಳ್ತೇವೆ, ಆವಾಗ ಆ ಒಂದು ವಿಷಯ ನಮಗೆ ಯಾವತ್ತೂ ಕಷ್ಟ ಆಗಿಯೇ ಉಳಿತದೆ. ಅದರ ಬದಲಾಗಿ ನೀವೇನು ಮಾಡಬೇಕು ಅಂದರೆ, ಪುಸ್ತಕದ ನೋಡಿಕೊಂಡು ಪುಸ್ತಕದ ಜೊತೆಗೆ ನೀವು ಮಾತಾಡ್ತಾ ನೀವು ಟೀಚರ್ ಆಗಬೇಕು, ನೀವೇ ಸ್ಟೂಡೆಂಟ್ ಆಗಬೇಕು, ನೀವೇ ಇಲ್ಲಿ ವಿದ್ಯಾರ್ಥಿಯ ಜೊತೆಗೆ ನೀವೇ ಇಲ್ಲಿ ಟೀಚರ್ ಕೂಡ ಆಗಿರಬೇಕು. ನನಗೆ ಸಾಧ್ಯ, ನಾನು ಓದ್ತೇನೆ, ಎಲ್ಲವನ್ನು ಕೂಡ ನಾನು ತಯಾರಿಯನ್ನು ಮಾಡ್ತೇನೆ, ಯಾವುದೂ ಕಷ್ಟ ಇಲ್ಲ, ಎಲ್ಲವೂ ಸುಲಭ, ನನ್ನಿಂದ ಎಲ್ಲವೂ ಸಾಧ್ಯ ಎನ್ನುವಂತಹ ಒಂದು ನಂಬಿಕೆ ನಿಮ್ಮ ಮೇಲೆ ನಿಮಗೆ ಇರಬೇಕು ಸ್ನೇಹಿತರೆ. ಮೊದಲಿಗೆ ನಮ್ಮಲ್ಲಿ ನಾವು ನಂಬಿಕೆಯನ್ನು ಇಡಬೇಕು. ನಮ್ಮಲ್ಲಿ ನಾವು ನಂಬಿಕೆಯನ್ನು ಇಟ್ಟಾಗ ನಮಗೆ ಏನನ್ನು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಯಾವಾಗ ನಮಗೆ ನಮ್ಮಲ್ಲಿ ನಂಬಿಕೆ ಇಲ್ವೋ ಆವಾಗ ನಮಗೆ ಏನೂ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಇವತ್ತಿನಿಂದಲೇ ನೀವು ಯೋಚನೆ ಮಾಡುವಂತಹ ರೀತಿಯನ್ನು ಬದಲಾಯಿಸಿ. ನೀವು ಪ್ರತಿದಿನ ಖುಷಿ ಖುಷಿಯಾಗಿರಬೇಕು. ನೀವು ಅದನ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನೀವು ನೆಗೆಟಿವ್ ಆಗಿ ಅದನ್ನು ಯೋಚನೆ ಮಾಡ್ತಾ ಹೋದರೆ ಅದು ಯಾವತ್ತೂ ಋಣಾತ್ಮಕವಾಗಿ ನಿಮ್ಮನ್ನು ಹಿಂಬಾಲಿಸ್ತಾ ಇರ್ತದೆ. ಆ ರೀತಿ ಮಾಡಬೇಡಿ, ಪಾಸಿಟಿವ್ ಆಗಿರಿ. ಪ್ರತಿ ಕ್ಷಣ ಕೂಡ ನಾನು ಖುಷಿಯಾಗಿದ್ದೇನೆ, ಖುಷಿಯಾಗಿರ್ತೇನೆ ಎನ್ನುವಂತಹ ಒಂದು ಒಂದು ಮನಸ್ಸು ನಿಮ್ಮಲ್ಲಿ ಅದ ಯಾವತ್ತೂ ಹೇಳ್ತಾ ಇರಬೇಕು. ಎಸ್, ನಾನು ಖುಷಿಯಾಗಿದ್ದೇನೆ, ನಾನು ಖುಷಿಯಲ್ಲಿರ್ತೇನೆ, ನಾನು ಎಲ್ಲವನ್ನು ಸಾಧನೆ ಮಾಡ್ತೇನೆ, ನನಗೆ ಸಾಧಿಸಲಿಕ್ಕೆ ಸಾಧ್ಯ, ನಾನು ಓದ್ತೇನೆ, ಪರೀಕ್ಷೆಗಿರುವಂತಹ ತಯಾರಿಯನ್ನು ಇವತ್ತಿನಿಂದಲೇ ಮಾಡ್ತೇನೆ, ಯಾವುದೂ ಕಷ್ಟ ಇಲ್ಲ. ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ಯಾವುದೂ ಕಷ್ಟ ಇಲ್ಲ ಸ್ನೇಹಿತರೆ. ಪರೀಕ್ಷೆಯ ಹಿಂದಿನ ದಿವಸ ಕೂತ್ಕೊಂಡು ಓದ್ತೇನೆ, ಆಗ್ತಾ ಇಲ್ಲ, ಓದಲಿಕ್ಕೆ ಆಗ್ತಾ ಇಲ್ಲ, ಮುಗಿತಾ ಇಲ್ಲ ಎನ್ನುವಂಥ ಒಂದು ಚಿಂತೆಯನ್ನು ಮಾಡುವುದರ ಬದಲು ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನು ಆರಂಭಿಸಿ. ಇವತ್ತಿನಿಂದಲೇ ನಿಮ್ಮ ಪರೀಕ್ಷೆಗೆ ಬೇಕಾದಂತಹ ತಯಾರಿಗಳನ್ನು ಮಾಡಿಕೊಂಡ್ರೆ ಏನೂ ಕೂಡ ಕಷ್ಟ ಆಗೋದಿಲ್ಲ. ಎಲ್ಲದರಲ್ಲೂ ಕೂಡ ಒಳ್ಳೆಯ ಅಂಕಗಳ ಜೊತೆಗೆ ನೀವು ಪಾಸಾಗ್ತೀರಾ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.